ಓಂ ನಮೋ ಭಗವತೆ ವಾಸುದೇವಾಯ. ಲಕ್ಷ್ಮೀ ಸಮೇತ ಶ್ರೀಮನ್ನಾರಾಯಣರ ದಿವ್ಯಪಾದ ಚರಣಕಮಲಗಳಿಗೆ ಅನಂತ ಕೋಟಿ ವಂದನೆಗಳು. ದಾರಿದೀಪ JEETH MEDIA NETWORK ವಾಹಿನಿಯ ವಿಶೇಷ, ಅಪರೂಪದ, ವಿಭಿನ್ನ, ವಿಶಿಷ್ಟ ಹಾಗೂ ಜೀವನದ ದಾರಿಗೆ ಬೆಳಕಾಗಬಲ್ಲಂತಹ ಈ ಅಪರೂಪದ ನೇರ ಪ್ರಸಾರದ ಕಾರ್ಯಕ್ರಮವನ್ನು ವೀಕ್ಷಣೆ ಮಾಡುತ್ತಿರುವಂತಹ ನಿಮಗೂ ಮತ್ತು ನಿಮ್ಮ ಮನೆಯ ಸಮಸ್ತ ಕುಟುಂಬದ ಸದಸ್ಯರಿಗೂ ಕೂಡ ಸ್ವಾಮಿ ಕೊರಗಜ್ಜನವರ ಕೃಪೆ ಮತ್ತು ಆಶೀರ್ವಾದ ಸದಾ ಇರಲಿ ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮ ಆರಂಭ ಮಾಡ್ತಾ ಇದ್ದೀನಿ. ವೀಕ್ಷಕರೇ, ಇವತ್ತಿನ ನೇರ ಪ್ರಸಾರ ತುಂಬಾ ವಿಶಿಷ್ಟವಾಗಿದೆ, ವಿಭಿನ್ನವಾಗಿದೆ ಹಾಗೂ ಜೀವನಕ್ಕೆ ಬಂದಂತ ಕಷ್ಟಗಳನ್ನ ಹೊಡೆದೋಡಿಸೋದಕ್ಕೆ ಬಹಳ ಇಂಪಾರ್ಟೆಂಟ್ ಆಗಿದೆ. ತುಂಬಾ ಒಂದು ಚಮತ್ಕಾರಿಯ ರೆಮಿಡಿ ಹೇಳ್ಕೊಡ್ತಾ ಇದ್ದೀನಿ. ಯಾಕೆ ಅಂತಂದ್ರೆ ನೋಡಿ, ನಮಗೆಲ್ಲ ತುಂಬಾ ಒಂದು ಚಿಂತೆ ಕಾಡ್ತಾ ಇರುತ್ತೆ. ಅದೇನಪ್ಪಾ ಅಂದ್ರೆ ಕಾರ್ಯದಲ್ಲಿ ವಿಳಂಬ. ನಾವು ಎಷ್ಟೇ ಒಳ್ಳೆಯದನ್ನ ಮಾಡಿದ್ರು ಕೂಡ ನಮಗೆ ಯಾಕೆ ಕೆಟ್ಟದ್ದಾಗ್ತಾ ಇದೆ ಅನ್ನೋದು ಎರಡು ಮೇಜರ್ ಕ್ವಶನ್ ಇರುತ್ತೆ, ಹೌದಲ್ವಾ? ಮೊದಲನೆಯದು ಕ ಕೆಲಸದಲ್ಲಿ ವಿಳಂಬ. ಕೆಲಸ ನಾವು ಅಂದುಕೊಂಡಷ್ಟು ಶೀಘ್ರಗತಿಯಲ್ಲಿ ನಮ್ಮ ಎಕ್ಸ್ಪೆಕ್ಟೇಷನ್ಗೆ ತಕ್ಕ ಹಾಗೆ ಸ್ಪೀಡ್ ಆಗಿ ಆಗ್ತಾ ಇರೋದಿಲ್ಲ. ತುಂಬಾ ಬೇಸರ ಆಗ್ತಾ ಇರುತ್ತೆ ಅವಾಗ ಮನಸ್ಸಿಗೆ ಒಂದು. ಎರಡನೆಯದ್ದೇನಪ್ಪಾ ಅಂತಂದ್ರೆ, ಎಷ್ಟೇ ಒಳ್ಳೇದ್ ಮಾಡಿದ್ರು ಯಾಕೆ ನಮಗೆ ಕೆಟ್ಟದ್ದಾಗತ್ತೆ? ಈ ಒಂದು ಸಮಸ್ಯೆ, ಈ ಒಂದು ಸಂಕಷ್ಟದಿಂದ ಹೊರಗಡೆ ಬರೋದಕ್ಕೆ ನಮಗೆ ಬೇಕಾಗಿರುವಂಥದ್ದು ಒಂದು ಕನ್ನಡಿ, ಚಿಕ್ಕ ಕನ್ನಡಿ ಮತ್ತು ಒಂದು ಕಾಡಿಗೆಯ ಡಬ್ಬಿ. ಕಣ್ಕಪ್ಪು ಅಂತ ಹೇಳ್ತಾರೆ, ಕಾಜಲ್ ಅಂತ ಹೇಳಿ ಕಣ್ಣಿಗೆ ಹಚ್ತೀವಲ್ಲ, ಅದು ಕಣ್ಕಪ್ಪು, ಕಾಡಿಗೆ ಡಬ್ಬಿ. ಈ ಎರಡನ್ನ ಇಟ್ಕೊಂಡು ನೀವು ಹೇಗೆ ಇಚ್ಛೆ ಪಡ್ತೀರಿ ಆ ಒಂದು ಸ್ಪೀಡಲ್ಲಿ ಕೆಲಸಗಳನ್ನ ಕೈವಶ ಮಾಡ್ಕೋಬಹುದು, ಕೈಗೂಡಿಸ್ಕೋಬಹುದು. ಅದರ ಜೊತೆಗೆ ನಾವೇನು ಒಳ್ಳೆಯದನ್ನ ಮಾಡ್ತೀವಿ, ಅದಕ್ಕೆ ಸಾವಿರ ಲಕ್ಷ ಪಟ್ಟು ಫಲವನ್ನ universe ನಿಂದ, ಕಾಸ್ಮಿಕ್ ಎನರ್ಜಿಯಿಂದ ನಾವು ಸ್ವೀಕಾರ ಮಾಡಬಹುದು. ಇಂತಹ ಅಮೂಲ್ಯ ರಹಸ್ಯವನ್ನು ಹೇಳ್ಕೊಡ್ತೀನಿ ನಿಮಗೆ. ಎರಡೇ ಎರಡು ಚಿಕ್ಕದಾಗಿ ಒಂದು ಇಪ್ಪತ್ತು ರೂಪಾಯಿ ಖರ್ಚಲ್ಲಿ ಚಿಕ್ಕ ಒಂದು ಹತ್ತು ಹದಿನೈದು ರೂಪಾಯಿಗೆ ಕನ್ನಡಿ ಸಿಗುತ್ತೆ, ಒಂದು ಹತ್ತು ರೂಪಾಯಿಗೆ ಒಂದು ಕಾಡಿಗೆ ಸಿಗುತ್ತೆ. ಇಪ್ಪತ್ತ್ ಮೂವತ್ತು ರೂಪಾಯಲ್ಲಿ ಆಗುವಂತಹ ರೆಮಿಡಿ ಒಂದೇ ಸಲ ಮಾಡಿ, ವರ್ಷಕ್ಕೆ ಒಂದ್ಸಲ ಮಾಡಿದ್ರು ಸಾಕು ಅಥವಾ ಎರಡು ಸಲ ಮಾಡಿದ್ರು ಸಾಕು. ಆ ರಹಸ್ಯವನ್ನ ಹೇಳ್ಕೊಡ್ತೀನಿ ವೀಕ್ಷಕರೇ. ಅದಕ್ಕಿಂತ ಮುಂಚಿತವಾಗಿ ನೀವೇನಾದ್ರೂ JEETH MEDIA NETWORK ವಾಹಿನಿಯನ್ನ ಮತ್ತು ಈ ಕಾರ್ಯಕ್ರಮದ ಹೆಸರು ದಾರಿದೀಪ ಅಂತ ಮತ್ತು ನನ್ನ ಹೆಸರು ಸುಧೀಂದ್ರ ದೇಶಪಾಂಡೆ ಗುರೂಜಿ ಅಂತ ಮೊಟ್ಟ ಮೊದಲೇ ಬಾರಿಗೆ ನೋಡ್ತಾ ಇದ್ರೆ ದಯಮಾಡಿ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋ ಕೆಳಗಡೆ ಇರುವಂತಹ ಬೆಲ್ ಐಕಾನ್ ಅನ್ನು ಒತ್ತಿ ಅದರಲ್ಲಿ ಆಲ್ ನೋಟಿಫಿಕೇಶನ್ ಒತ್ತೋದಕ್ಕೆ ಮರಿಬೇಡಿ. ಹಾ ವೀಕ್ಷಕರೇ, ಇನ್ನೂ ಒಂದು ಶುಭ ಸಮಾಚಾರ ಏನಪ್ಪಾ ಅಂದ್ರೆ, ಈ ವಿಡಿಯೋ ಕೆಳಗಡೆ ಈಗ ಜಾಯಿನ್ ಎನ್ನುವ ಬಟನ್ ಡಿಸ್ಪ್ಲೇ ಆಗ್ತಾ ಇದೆ.
ಆ ಜಾಯಿನ್ ಎನ್ನುವ ಬಟನ್ ಒತ್ತಿದ್ರೆ ನೀವು ಚಾನಲ್ಗೆ ಮೆಂಬರ್ ಆಗ್ತೀರಾ. ಮೆಂಬರ್ ಆದ್ರೆ ನಮಗೆ ಏನು ಲಾಭ ಗುರುಗಳೇ ಅಂತ ಕೇಳ್ತೀರಾ. ಹೌದು, ಮೇನ್ ಕ್ವಶನ್ ನಿಮ್ಮ ಅದ ಎದುರುಗಡೆ ಬಂದು ಬರೋದು ಸಹಜ ಎಲ್ಲರಿಗೂ. ಮೆಂಬರ್ ಆದ್ರೆ ಮೆಂಬರ್ಗಳಿಗೆ ಇರುವಂತಹ ವಿಶೇಷ ವಿಡಿಯೋ, ಆಧ್ಯಾತ್ಮ, ಜ್ಯೋತಿಷ್ಯ, ವಾರ ಭವಿಷ್ಯ, ವಾಸ್ತು, ಹೀಗೆ ಸಪರೇಟ್ ಕಂಟೆಂಟ್ ಇರುತ್ತೆ, ವಿಡಿಯೋಗಳಿರುತ್ತೆ. ನೀವು ಅದನ್ನ ಎಕ್ಸ್ಕ್ಲೂಸಿವ್ ಆಗಿ ನೀವಷ್ಟೇ ನೋಡಬಹುದು. ಹಾಗಾಗಿ ಮೆಂಬರ್ ಆಗೋದಕ್ಕೆ ಮರಿಬೇಡಿ. ನಿಮ್ಮ ಸ್ನೇಹಿತರಿಗೆ, ಪ್ರೀತಿ ಪಾತ್ರರಿಗೆ ಮೆಂಬರ್ಶಿಪ್ ಅನ್ನ ಉಡುಗೊರೆ ಕೂಡ ಕೊಡಬಹುದು. ವೀಕ್ಷಕರೇ, ತುಂಬಾ ಜನ ವೀಕ್ಷಕರು ಜೀತ್ ಮೀಡಿಯಾದಲ್ಲಿ ಹೊಸದಾಗಿ ಹೊಸದಾಗಿ ಮೆಂಬರ್ ಆಗ್ತಾ ಇರ್ತಾರೆ, ಹೊಸ ಸಬ್ಸ್ಕ್ರೈಬರ್ ಆಗ್ತಾ ಇರ್ತಾರೆ, ಹೊಸದಾಗಿ ನಮ್ಮ ಫ್ಯಾಮಿಲಿಗೆ ಜಾಯಿನ್ ಆಗ್ತಾ ಇರ್ತಾರೆ. ಅವರಿಗೆ ಒಂದು ವಸ್ತುವನ್ನ ತೋರಿಸಿ ಇವತ್ತಿನ ಕನ್ನಡಿ ಮತ್ತು ಕಾಡಿಗೆ ರೆಮಿಡಿಯನ್ನ ಹೇಳ್ಕೊಡ್ತೀನಿ. ವೀಕ್ಷಕರೇ, ನಿಮಗೇನಾದ್ರೂ ಸಾಲದ ಬಾಧೆ ಕಾಡ್ತಾ ಇದೆಯಾ? ಎಷ್ಟೇ ಕಷ್ಟಪಟ್ಟು ದುಡಿದ್ರು ಕೈಯಲ್ಲಿ ಹಣ ನಿಲ್ತಾ ಇಲ್ವಾ? ಅಂದುಕೊಂಡಂತಹ ಕಾರ್ಯ ಇಚ್ಛಿತ ಸಮಯಕ್ಕೆ ಆಗ್ತಾ ಇಲ್ವಾ? ದಾಂಪತ್ಯದಲ್ಲಿ ಕಿರಿಕಿರಿ ಇದೆಯಾ? ಹೊಂದಾಣಿಕೆ ಇಲ್ವಾ? ಮಕ್ಕಳ ಮಾತು ಕೇಳ್ತಾ ಇಲ್ವಾ? ಮನೆಯಲ್ಲಿ ಸದಾ ಒಬ್ಬರಾದ ಮೇಲೆ ಒಬ್ರು ಹುಷಾರ್ ತಪ್ತಾ ಇದ್ದಾರಾ? ಆಸ್ಪತ್ರೆಗೆ ಹಾಕಿ ಹಾಕಿ ಸಾಕಾಗ್ಬಿಟ್ಟಿದೆ ಗುರುಗಳೇ ಅಂತೀರಾ? ತುಂಬಾ ನೋವು, ಮನಸ್ಸಿನಲ್ಲಿ ವ್ಯಥೆ, ಮನೆಯಲ್ಲಿ ಜಗಳ, ಅಶಾಂತಿ, ನೆಮ್ಮದಿ. ಹಾಗೆ ಏನಾದ್ರೂ ಹುಣ್ಣಿಮೆ ಅಮಾವಾಸ್ಯೆ ಬಂತು ಅಂದ್ರೆ ಮೈಕೈ ನೋವು, ಕಾಲು ಸೆಳೆಯೋದು, ಕೆಟ್ಟ ಕನಸು ಬರೋದು, ಈ ರೀತಿ ಎಲ್ಲ ತೊಂದರೆ ಆಗ್ತಾ ಇದೆಯಾ? ಮೇಜರ್ ಮೇಜರ್ ಹಣಕಾಸಿಗೆ ಕಷ್ಟ ಆಗ್ತಾ ಇದೆಯಲ್ಲ, ಚಿಂತೆ ಬೇಡ. ಮನೆಯಲ್ಲಿ ಲಕ್ಷ್ಮೀ ಶ್ರೀಚಕ್ರ ಯಂತ್ರ ಇಟ್ಟು ಪೂಜೆ ಮಾಡಬೇಕು. ಇದನ್ನ ನಾನೇ ನನ್ನ ಕೈಯಾರೆ ಸಿದ್ಧಿ ಮಾಡಿ ಹತ್ತು ಲಕ್ಷ ಇಪ್ಪತ್ತು ಲಕ್ಷ ಮಂತ್ರ ಹೇಳಿ ಜಪ ಮಾಡಿ ಪ್ರಾಣ ಪ್ರತಿಷ್ಠಾಪನೆ ಮಾಡಿ ನಿಮ್ಮ ಮನೆಗೆ ಕಳಿಸ್ತೀನಿ. ಇದನ್ನ ಹೇಗೆ ಬುಕ್ಕಿಂಗ್ ಮಾಡ್ಕೊಳ್ಳೋದು ಗುರುಗಳೇ ಅಂತೀರಾ? ನಂಬರ್ ತೋರಿಸ್ತೀನಿ. ಇದನ್ನ ಪೂಜೆ ಮಾಡುವಂತಹ ವಿಧಾನ ಬಾಕ್ಸ್ ಅಲ್ಲಿ ಹಾಕಿ ಕಳಿಸ್ಕೊಡ್ತೀನಿ. ನಿಮ್ಮ ದೇವರ ಮನೆಯಲ್ಲಿಟ್ಟು ಪೂಜೆ ಮಾಡಿ, ಅಂಗಡಿಯಲ್ಲಿಟ್ಟು ಪೂಜೆ ಮಾಡ್ಬೋದು. ಅಂಗಡಿ ಇದೆ, ಮನೆ ಇದೆ ಅಂದ್ರೆ ಅಂಗಡಿಗೆ ಸಪರೇಟ್ ಆಗಿ ಬಿಸ್ನೆಸ್ ಶ್ರೀಚಕ್ರ ಸಿಗುತ್ತೆ, ಅಲ್ಲಿ ಇಟ್ಕೊಂಡ್ರೆ ವ್ಯಾಪಾರ ಭರ್ಜರಿಯಾಗಿ ನಡೆಯುತ್ತೆ. ಇನ್ನ ಮನೆಗೆ ಸಪರೇಟ್ ಆಗಿ ಸಿಗುತ್ತೆ. ಎರ್ ನಿಮ್ದು ಮನೆನೂ ಇದೆ ಅಂಗಡಿನೂ ಇದೆ ಅಂದ್ರೆ ಎರಡು ತಗೋಬೇಕಾಗತ್ತೆ, ಮನೆಗೊಂದು ಅಂಗಡಿಗೊಂದು. ಇಲ್ಲ ಗುರುಗಳೇ, ಮನೆ ಹತ್ರ ಬಹಳ ಪವರ್ಫುಲ್ ಆಗಿರುತ್ತೆ. ಬ್ರಹ್ಮಾಂಡದಲ್ಲಿರುವಂತಹ ಕಾಸ್ಮಿಕ್ ಎನರ್ಜಿಯನ್ನ ಇದು ತನ್ನಲ್ಲಿ ಹಿಡಿದಿಟ್ಕೊಂಡು ಮನೆಯಲ್ಲಿರುವಂತ ಸದಸ್ಯರ ಮೇಲೆ ಪ್ರಸಾರ ಮಾಡುತ್ತೆ. ಮನೆಯ ಸದಸ್ಯರ ಮೇಲೆ ಇದು ಎನರ್ಜಿಯನ್ನ ಬೀರಿದಾಗ ಅವರ ಎನರ್ಜಿ ವೈಬ್ರೇಟ್ ಆಗುತ್ತೆ, ಚಕ್ರ ಕ್ಲೀನ್ ಆಗುತ್ತೆ, ಅವರ ಶುದ್ಧಿ ಆಗುತ್ತೆ, ಹಣ ಆಕರ್ಷಣೆ ಮಾಡುವಂತಹ ಒಂದು ವಿಶೇಷ ಶಕ್ತಿ ಅವ್ರಿಗೆ ಬರುತ್ತೆ. ಇದಿದ್ದಲ್ಲಿ ಸಾಲದ ಮಾತಿಲ್ಲ, ಸಾಲ ಬಾಧೆ ಇಲ್ಲ, ಸಾಲ ಬೇರ್ ಸಮೇತ ಕಿತ್ತಿ ಹಾಕುತ್ತೆ, ಕೈ ತುಂಬಾ ಹಣ ಹರಿದು ಬರುತ್ತೆ, ಸಾಕಷ್ಟು ಶ್ರೀಮಂತಿಕೆಯನ್ನ ತಂದು ಕೊಡುತ್ತೆ, ಕೆಲಸ ಕಾರ್ಯಕ್ಕೆ ಅವಕಾಶಗಳನ್ನ ತಂದು ಕೊಡುತ್ತೆ. ಈ ಶ್ರೀಚಕ್ರ ಯಂತ್ರ JEEth MEDIA NETWORK ವಾಹಿನಿಯಲ್ಲಿ ಮಾತ್ರ ಸಿಗ್ತಾ ಇದೆ. ಇದನ್ನ ಬುಕ್ ಮಾಡ್ಕೊಳ್ಳೋದಕ್ಕೆ ಈ ನಂಬರಲ್ಲಿ ಮಾತ್ರ ಬುಕ್ ಮಾಡ್ಕೊಳ್ಳಿ, ಬೇರೆ ಯಾವ ನಂಬರ್ಗೂ ವ್ಯವಹಾರ ಮಾಡಬೇಡಿ, ಬೇರೆ ಯಾವ ನಂಬರ್ಗೂ ನೀವು ಅಮೌಂಟ್ ಹಾಕೋದಾಗ್ಲಿ ವ್ಯವಹರಿಸೋದಾಗ್ಲಿ ಮಾಡಬೇಡಿ. ಈ ನಂಬರ್ನಿಂದ ಬಂದಂತ ಸ್ಕ್ಯಾನರ್ಗೆ ಮಾತ್ರ ಅಮೌಂಟ್ ಹಾಕಿ. ಅದು ಜೀತ್ ಸೊಲ್ಯೂಷನ್ಸ್ ಅಂತ ಇರುತ್ತೆ. JEEth MEDIA NETWORK ವಾಹಿನಿಯಲ್ಲಿ ಮಾತ್ರ ನಿಮಗೆ ಶ್ರೀಚಕ್ರ ಸಿಗ್ತಾ ಇದೆ. ಈ ನಮ್ ಈ ಒಂದು ವಾಟ್ಸಪ್ ನಂಬರ್ ಏನಿದೆ ಇದಕ್ಕೆ ಕರೆ ಮಾಡೋದು ಬೇಡ, ವಾಟ್ಸಪ್ ಅಲ್ಲಿ ಮೆಸೇಜ್ ಹಾಕಿ, ಗುರುಗಳು ತೋರಿಸಿದ ಶ್ರೀಚಕ್ರ ಯಂತ್ರ ನನಗೆ ಬೇಕು ಅಂತ ಹಾಕಿ.
ಅವರು ನಿಮಗೆ ಇದರ ದರ ಎಷ್ಟು, ಎಷ್ಟು ದಿವಸದಲ್ಲಿ ಬರುತ್ತೆ ಎಲ್ಲ ಮಾಹಿತಿ ಹೇಳ್ಕೊಡ್ತಾರೆ. ಸ್ಕ್ರೀನ್ಶಾಟ್ ತೆಗೆದಿಟ್ಕೊಳ್ಳಿ, ತೆಗೆದಿಟ್ಕೊಂಡಿದ್ದೀರಿ ಅನ್ಕೊಂಡಿದ್ದೀನಿ. ಬನ್ನಿ ವೀಕ್ಷಕರೇ, ಇವತ್ತಿನ ಒಂದು ರೆಮಿಡಿಯನ್ನು ಹೇಳ್ಕೊಡ್ತೀನಿ. ನಾವು ಎಷ್ಟೇ ಒಳ್ಳೆಯದನ್ನ ಮಾಡಿದರೂ ಕೂಡ ನಮ್ಮ ಜೀವನದಲ್ಲಿ ಪದೇ ಪದೇ ನಮಗೆ ಕೆಡುಕಾಗ್ತಾ ಇದ್ರೆ ಒಂದು ಕನ್ನಡಿ ನಿಮ್ಮ ಸಹಾಯಕ್ಕೆ ಬರುತ್ತೆ. ಹಾಗೆ ಒಂದು ಕಾಡಿಗೆ ನೋಡಿ, ಕಾಡಿಗೆ ಡಬ್ಬಿ ಏನಪ್ಪ ಮಾಡಬೇಕು ಅಂದ್ರೆ, ಇದನ್ನ ನಿಮಗೆ ವರ್ಷದಲ್ಲಿ ಒಂದು ಸಲ ಮಾಡ್ಕೊಳ್ಳಿ ಈ ರೆಮಿಡಿ, ಅಥವಾ ಎರಡು ಸಲ ಮಾಡ್ಕೊಳ್ಳಿ. ಯಾವಾಗ ಮಾಡ್ಕೋಬೇಕು ಅಂತಂದ್ರೆ ಶನಿವಾರದ ದಿನ. ಶನಿವಾರದ ದಿನ, ಅದಕ್ಕಿಂತ ಮುಂಚಿತವಾಗಿ ವಾರದ ಯಾವುದಾದ್ರೂ ದಿನ ಮನೆಗೆ ನೀವು ಒಂದು ಹೊಸದಾದಂಥ ಕನ್ನಡಿಯನ್ನ ತಂದಿಟ್ಕೊಂಡ್ಬಿಡಿ. ಆ ಕನ್ನಡಿಯ ಮೇಲೆ ಶನಿವಾರದ ದಿನವೇ ಕಪ್ಪು ಕಾಡಿಗೆಯಿಂದ ಈ ರೀತಿಯಾಗಿ ಮೂರು ಲೈನನ್ನ ಬರಿಬೇಕಾಗತ್ತೆ. ನೀವು ನೋಡಿ, ಇಲ್ಲಿ ಬರ್ದಿದ್ದಾರೆ ನೋಡಿ, ಮೂರು ಲೈನನ್ನ ಬರಿಬೇಕಾಗತ್ತೆ. ಒಂದು, ಎರಡು, ಮೂರು. ನಿಮ್ಮ ಕೈಯಿಂದನಾದ್ರೂ ಮೂರು ಲೈನ್ ಬರಿಬೋದು, ಇಲ್ಲ ದೀಪದ ಕಡ್ಡಿ ಅಥವಾ ಯಾವುದಾದ್ರೂ ಕಡ್ಡಿಯ ಸಹಾಯದಿಂದ ಕಾಡಿಗೆ ಡಬ್ಬಿಯಲ್ಲಿ ಎದ್ಬಿಟ್ಟು ಮೂರು ಲೈನನ್ನ ಬರಿಬೋದು. ಈ ರೀತಿಯಾಗಿ ಹೊಸದಾದಂತಹ ಕನ್ನಡಿಯ ಮೇಲೆ ಕಾಡಿಗೆ, ಕಣ್ಣು ಕಪ್ಪು ಅಂತ ಏನ್ ಹೇಳ್ತೀವಿ, ಕಪ್ಪು ಕಾಡಿಗೆಯನ್ನ ಮೂರು ಲೈನನ್ನ ಬರಿಬೇಕು. ಹೊಸ ಕನ್ನಡಿ ಇರಬೇಕು, ಹಳೇದಾಗಬಾರ್ದು, ಚಿಕ್ಕದು ನೋಡಿ, ಇಷ್ಟೇ ಚಿಕ್ಕ ಕನ್ನಡಿ, ದೊಡ್ಡ ಕನ್ನಡಿ ಬೇಡ. ಇದರ ಮೇಲೆ ನೀವು ಮೂರು ಲೈನನ್ನ ಬರೆದ್ಬಿಟ್ಟು ಆ ಕನ್ನಡಿಯನ್ನ ಕೈಯಲ್ಲಿ ಹಿಡ್ಕೊಂಡು ಅಫರ್ಮೇಷನ್ ಮಾಡ್ಕೊಳ್ಳಿ. ಇದನ್ನ ದೇವರ ಮನೆ ಮುಂದೆ ಕೂತ್ಕೊಂಡು ಮಾಡಬಹುದು, ಮನೆಯ ಹಾಲ್ನಲ್ಲಿ ಕೂತ್ಕೊಂಡು ಮಾಡಬಹುದು, ನೆಲದ ಮೇಲೆ ಚಾಪೆ ಅಥವಾ ಮಣೆ ಹಾಕೊಂಡು ಮಾಡಬಹುದು ಕೂತ್ಕೊಂಡು. ಇಲ್ಲ ಗುರುಗಳೇ, ಮಂಡಿ ಮೊಣಕಾಲು ನೋವು ಇದೆ, ನಮಗೆ ನೆಲದ ಮೇಲೆ ಕೂರಕ್ಕಾಗಲ್ಲ ಅಂದ್ರೆ ಸೋಫಾ, ಬೆಡ್ಡು, ಚೇರು ಯಾವುದಾದ್ರ ಮೇಲೆ ಕೂತ್ಕೊಂಡು ಮಾಡಬಹುದು, ಯಾವ ರಿಸ್ಟ್ರಿಕ್ಷನ್ ಇಲ್ಲ. ಆದ್ರೆ ಮುಟ್ಟಿನ ದಿನಗಳಲ್ಲಿ ಮಾಡಬಾರ್ದು, ಅದನ್ನು ಬಿಟ್ಟು ಬೇರೆ ಯಾವ ದಿವಸ ದಿವಸಗಳಲ್ಲಿ ಕೂಡ ಮಾಡ್ಕೋಬಹುದು. ಮನೆಯಲ್ಲಿ ಸೂತಕ ಇದ್ದಾಗ ಮಾಡಬಾರ್ದು. ಇದನ್ನ ಈ ರೀತಿಯಾಗಿ ಕೈಯಲ್ಲಿ ಹಿಡ್ಕೊಂಡು ಮೂರು ಲೈನ್ ಹಾಕೊಂಡ್ಬಿಡಿ. ಫಸ್ಟಿಗೆ ಆ ಕನ್ನಡಿಯ ಮೇಲೆ ಮೂರು ಗೆರೆಯನ್ನ ಹಾಕೊಂಡ್ಬಿಡಿ. ನೋಡಿ, ಇದರಲ್ಲಿ ಇಟ್ಟಿದ್ದೀವಲ್ಲ, ಈ ರೀತಿಯಾಗಿ ಮೂರು ಗೆರೆಯನ್ನ ಹಾಕೊಂಡ್ಬಿಡಿ. ಮೂರು ಗೆರೆಯನ್ನ ಹಾಕಿದ ನಂತರ ಕೈಯಲ್ಲಿ ಹಿಡ್ಕೊಂಡು ನಿಮ್ಮ ಮುಖ ಉತ್ತರ ಅಥವಾ ಪೂರ್ವ ದಿಕ್ಕಿಗಿರಲಿ, universe ಗೆ ಪ್ರಾರ್ಥನೆ ಮಾಡ್ಕೊಳ್ಳಿ. ನನ್ನ ಜೀವನದಲ್ಲಿ ಎರಡು ರೀತಿಯ ಸಮಸ್ಯೆಗಳನ್ನ ನಾನು ಎದುರಿಸ್ತಾ ಇದ್ದೀನಿ. ಒಂದು, ಕಾರ್ಯದಲ್ಲಿ ವಿಳಂಬ ಆಗ್ತಾ ಇದೆ, ಕೆಲಸ ಸ್ಪೀಡ್ ಆಗಿ ಆಗ್ತಾ ಇಲ್ಲ, ನಿಧಾನಗತಿಯಲ್ಲಿ ಕೆಲಸಗಳಾಗುತ್ತೆ ಅಥವಾ ಆಗೋದೇ ಇಲ್ಲ, ಅರ್ಧಕ್ಕೆ ಬಂದು ನಿಲ್ಲುತ್ತೆ. ಮನೆಯಲ್ಲಿ ಮಕ್ಕಳಿಗೆ ಗಂಡು ಹೆಣ್ಣು ನೋಡ್ತಾ ಇದ್ದೀವಿ, ವಯಸ್ಸು ಮದುವೆ ವಯಸ್ಸು ಮೀರ್ತಾ ಇದೆ, ಗಂಡು ಹೆಣ್ಣು ಸೆಟ್ ಆಗ್ತಾ ಇಲ್ಲ.
ಯಾರ್ದೋ ಹತ್ರ ಲೋನ್ ಕೇಳಿದೀವಿ, ಲೋನ್ ಸಿಗ್ತಾ ಇಲ್ಲ, ಕೊಟ್ಟ ಹಣ ವಾಪಸ್ ಬರ್ತಾ ಇಲ್ಲ, ಅಥವಾ ಸೈಟ್ ನೋಡ್ತಾ ಇದ್ದೀವಿ, ಮನೆ ಕಟ್ಟಿಸ್ಬೇಕು ಅಂತ ಸೈಟ್ ಸೆಟ್ ಆಗ್ತಾ ಇಲ್ಲ, ಸೈಟ್ ಕೊಂಡ್ಕೊಂಡಿದ್ದೀವಿ, ಮನೆ ಕಟ್ಟಿಸ್ತಿದ್ದೀವಿ, ಆದ್ರೆ ಅರ್ಧಕ್ಕೆ ನಿಂತಿದೆ. ಹೀಗೆ ಯಾವುದೇ ಕೆಲಸದಲ್ಲಿ ವಿಳಂಬ ನನಗೆ ಕಾಡಿಸ್ತಾ ಇದೆ, ತುಂಬಾ ಡಿಲೇ ಆಗ್ತಾ ಇದೆ. ಈ ಸಮಸ್ಯೆ ಹೊರಟು ಹೋಗ್ಬೇಕು, ನನ್ನ ಕೆಲಸಗಳು ಸ್ಪೀಡ್ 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 ಆಗಿ ಆಗ್ಬೇಕು ಒಂದು. ಎರಡನೆಯದ್ದು, ನಾನು ತುಂಬಾ ಅಂದ್ರೆ ತುಂಬಾ ಒಳ್ಳೆಯದನ್ನ ಮಾಡ್ತೀನಿ, ಎಲ್ರಿಗೂ ಒಳ್ಳೆಯದನ್ನ ಬಯಸ್ತೀನಿ, ಆದ್ರೆ ನನಗೆ ಕೆಟ್ಟದ್ದಾಗ್ತಾ ಇದೆ, ಅದು ನಿಲ್ಲಬೇಕು. ಈ ಎರಡನ್ನ ನಡೆಸ್ಕೊಡ್ಬೇಕು ಅಂತ universe ಗೆ ಪ್ರಾರ್ಥನೆ ಮಾಡಿ ಶನಿವಾರದ ದಿನ ಈ ಕನ್ನಡಿಯನ್ನ ಇದರ ಮೇಲೆ ಕಣ್ಣು ಕಪ್ಪು ಕಾಡಿಗೆಯನ್ನ ಏನು ಹಚ್ಚಿರ್ತೀರಿ, ಈ ಈ ರೀತಿಯಾಗಿರುತ್ತಲ್ಲ, ಈ ರೀತಿಯಾಗಿ ನೋಡಿ, ನೋಡ್ಕೊಳ್ಳಿ ಒಂದ್ಸಲ. ಕನ್ನಡಿಯ ಮೇಲೆ ಕಾಡಿಗೆಯಿಂದ ಮೂರು ಲೈನ್ ಹಾಕ್ಬೇಕು. ಹಾಕಿ ಇದನ್ನ ಕೈಯಲ್ಲಿ ಹಿಡಿದು ಅಫರ್ಮೇಷನ್ ಮಾಡಿಕೊಂಡು ತದನಂತರ ಮನೆಯಿಂದ ಹೊರಗಡೆ ತ ಹೋಗಿ ಯಾವುದಾದರೂ ಮರದ ಕೆಳಗಡೆ ಸ್ವಲ್ಪ ಮಣ್ಣನ್ನ ಸಡಿಲ ಮಾಡಿ ಅದರ ಕೆಳಗಡೆ ಮುಚ್ಚಬೇಕು. ಅಥವಾ ನೀವು ಮರದ ಕೆಳಗಡೆನೂ ಕೂಡ ಇಡಬಹುದು, ಯಾರೂ ಓಡಾಡದ ನಿರ್ಜನ ಸ್ಥಳದಲ್ಲಿ ಇಡಬಹುದು, ಯಾರಿಗೂ ತೊಂದರೆಯಾಗದಂತೆ ದೂರ ಎಲ್ಲಾದರೂ ಮರದ ಕೆಳಗಡೆ ಇಟ್ಟು ಬಿಡಬಹುದು. ಈ ರೀತಿ ಮಾಡೋದ್ರಿಂದ ಏನಾಗುತ್ತೆ, ಶನಿ ದೋಷ ಸಂಪೂರ್ಣವಾಗಿ ಹತೋಟಿಗೆ ಬರುತ್ತೆ. ಅದರ ಜೊತೆಗೆ ನೀವು ತಂದಿರ್ತೀರಲ್ಲ ಈ ಹೊಸದಾದಂತಹ ಕಾಡಿಗೆಯ ಡಬ್ಬಿ, ಅದನ್ನೂ ಕೂಡ ಈ ಕನ್ನಡಿಯ ಜೊತೆಗೆ ಮಣ್ಣಿನಲ್ಲಿ ಹೂಳು ಬಿಟ್ರೆ ಬಹಳ ಶ್ರೇಷ್ಠ. ಯಾರು ಶನಿವಾರ ಈ ಕಾಡಿಗೆಯ ಡಬ್ಬಿಯನ್ನ, ಇದನ್ನ ಬೇಕಾದ್ರೆ ಒಂದು ಐದು ಶನಿವಾರ ಮಾಡ್ಬೋದು, ಓನ್ಲಿ ಕಾಡಿಗೆ ಡಬ್ಬಿ, ಈ ಕಣ್ಕಪ್ಪು ಕಾಡಿಗೆ ಡಬ್ಬಿ ಇದೆಯಲ್ಲ, ಐದು ಶನಿವಾರ ಮಣ್ಣಿನಲ್ಲಿ ಹೂಳಿ ಶನಿದೋಷ ನನಗೆ ಕಡಿಮೆ ಆಗ್ಬೇಕು, ಸಾಡೆ ಸಾತಿ, ಅಷ್ಟಮ ಶನಿ, ಅರ್ಧಾಷ್ಟಮ ಶನಿ, ಈ ರೀತಿಯಾಗಿ ಶನಿದೋಷ ಕಡಿಮೆ ಆಗ್ಬೇಕು ಅಂತ ಹೇಳಿ ಐದು ಶನಿವಾರ ಮಣ್ಣಿನಲ್ಲಿ ಕಾಡಿಗೆಯ ಡಬ್ಬಿಯನ್ನ ಹೋಳಿ ತಿರುಗಿ ನೋಡದೆ ಬಂದ್ಬಿಡ್ಬೇಕು. ನಿರ್ಜನ ಪ್ರದೇಶದಲ್ಲಿ ಅಥವಾ ಮರದ ಕೆಳಗಡೆ, ಜನ ಓಡಾಡ್ತಿದ್ರು ಪರವಾಗಿಲ್ಲ, ಯಾವ್ದಾದ್ರೂ ಮರದ ಕೆಳಗಡೆ, ನಿಮ್ಮ ಮನೆ ಹತ್ರನೇ ಮರಗಳು ಸಿಗುತ್ತೆ, ನಿರ್ಜನ ಪ್ರದೇಶ ಹುಡುಕೊಂಡು ಹೋಗ್ಬೇಕಂತೇನಿಲ್ಲ, ಮನೆ ಹತ್ರನೇ ಮರಗಳು ಸಿಗುತ್ತೆ. ಒಂದ್ ಚಿಕ್ಕದ ಕಾಡಿಗೆ ಡಬ್ಬೆ ತಗೊಳ್ಳಿ, ಮರದ ಕೆಳಗಡೆ ಮಣ್ಣನ್ನ ಸಡ್ಲ ಮಾಡಿ ಅದ್ರ ಕೆಳಗಡೆ ಅದ್ರ ಮೇಲೆ ಮಣ್ಣು ಹಾಕಿ ಹೂತ್ಬಿಟ್ಟು ಹಿಂದೆ ತಿರುಗಿ ನೋಡದೆ ವಾಪಸ್ ಬನ್ನಿ. ಮನೆಗೆ ಬಂದು ಕೈಕಾಲು ಮುಖ ತೊಳ್ಕೊಂಡು ನಿಮ್ಮ ಕೆಲಸದಲ್ಲಿ ತೊಡ್ಕೊಳ್ಳಿ. ಶನಿದ್ರ ಶನಿ ದೃಷ್ಟಿ ದೋಷ, ಅದೇ ರೀತಿ ಕೆಟ್ಟ ಕಣ ದೃಷ್ಟಿ ದೋಷ, ಜನದೃಷ್ಟಿ ದೋಷ, ತಂತ್ರ ಮಾಟಮಂತ್ರ ದೋಷ, ತಾಂತ್ರಿಕ ದೋಷ, ನರದೃಷ್ಟಿ ದೋಷ, ಇದೆಲ್ಲ ನನಗೆ ಪೂರ್ತಿ ಬೇರೆ ಸಮೇತ ಕಿತ್ತಿ ಹೋಗ್ಲಿ ಅಂತ ಪ್ರಾರ್ಥನೆ ಮಾಡ್ಕೊಳ್ಳಿ. ಎರಡು ರೆಮಿಡಿ ಹೇಳಿದ್ದೀನಿ. ಒಂದು, ಕನ್ನಡಿಯ ಮೇಲೆ ಕಾಡಿಗೆಯಿಂದ ಮೂರು ಗೆರೆಯನ್ನ ಬರೆದ್ಬಿಟ್ಟು ಈ ಕನ್ನಡಿ ಮತ್ತು ಕಾಡಿಗೆಯ ಡಬ್ಬಿಯನ್ನ ಮರದ ಕೆಳಗಡೆ ಹೂತು ಹಾಕಿ ಬರುವಂಥದ್ದು ಅಥವಾ ಮರದ ಕೆಳಗಡೆ ಇಟ್ಟು ಬರುವಂಥದ್ದು, ಅಥವಾ ಎರಡನೆಯದು, ಐದು ಶನಿವಾರ ಈ ಕಾಡಿಗೆ ಡಬ್ಬಿಯನ್ನ ಮಣ್ಣಿನಲ್ಲಿ ಹೂತು ಹಾಕಿ ಹಿಂದೆ ತಿರುಗಿ ಬರದೆ ನೋಡುವಂಥದ್ದು. ಬಂದ್ಬಿಡಿ, ಇದನ್ನು ಹೂತು ಹಾಕಿ ಹಿಂದೆ ತಿರುಗಿ ನೋಡೋದು ಬೇಡ, ಬಂದು ಮನೆಗೆ ಬಂದು ಕೈಕಾಲು ತೊಳ್ಕೊಂಡು ನಿಮ್ಮ ಕೆಲಸದಲ್ಲಿ ತೊಡ್ಕೊಳ್ಳಿ. ಎರಡೂ ರೆಮಿಡಿನೂ ಮಾಡಬಹುದು. ಆದ್ರೆ ಕನ್ನಡಿ ಮತ್ತು ಈ ಒಂದು ಕಾಡಿಗೆ ಡಬ್ಬಿಯನ್ನ ಹೂಳುವಂಥದ್ದು ವರ್ಷದಲ್ಲಿ ಎರಡು ಸಲ ಮಾಡ್ಕೊಳ್ಳಿ, ಒಂದ್ ಸಲ ಮಾಡ್ಕೊಳ್ಳಿ, ಬಹಳ ಎಫೆಕ್ಟಿವ್. ಇದನ್ನು ಮಾಡ್ಕೊಂಡ್ಮೇಲೆನೂ ನೆಕ್ಸ್ಟ್ ಶನಿವಾರದಿಂದ ಬರೀ ಐದು ಶನಿವಾರ ನಾನು ಕಾಡಿಗೆ ಡಬ್ಬಿಯನ್ನ ಹೂಳ್ತೀನಿ ಐದು ಶನಿವಾರ ಅಂದ್ರೆ ಹಂಗೂ ಸರಿ, ನಿಮ್ಮ ಆಯ್ಕೆಗೆ ಬಿಟ್ಟಿದ್ದು. ಒಂದಾದ್ರೂ ಮಾಡ್ಕೊಳ್ಳಿ, ಎರಡಾದ್ರೂ ಮಾಡ್ಕೊಳ್ಳಿ. ಶನಿದೇವರಿಗೆ ಸಂಬಂಧಿಸಿದಂತಹ, ಯಾಕೆಂದ್ರೆ ನೋಡಿ ಕಪ್ಪು ಶನಿದೇವರಿಗೆ ಸಂಬಂಧಿಸಿದ್ದು, ರಾಹು ಶನಿ ರಾಹು ಕನ್ನಡಿ ರಾಹುಗೆ ಸಂಬಂಧಿಸಿದ್ದು, ಕಪ್ಪು ಶನಿಗೆ ಸಂಬಂಧಿಸಿದ್ದು. ಸಟಲ್ ಮಾಡುತ್ತೆ, ಮೈಲ್ಡ್ ಮಾಡುತ್ತೆ, ಕಟ್ಟಿ ಹಾಕತ್ತೆ ಎಫೆಕ್ಟ್ ಅನ್ನ, ತುಂಬಾ ರಿಲೀಫ್ ಕೊಡುತ್ತೆ. ಅಟ್ಲೀಸ್ಟ್ ಒಂದು ಸಾರಿ ಆದ್ರೂ ಈ ರೆಮಿಡಿಯನ್ನ ಟ್ರೈ ಮಾಡಿ ನೋಡಿ. ಒಂದು ಇಪ್ಪತ್ತರಿಂದ ಮೂವತ್ತು ರೂಪಾಯಿ ಒಂದೇ ಸಲ ಮಾಡಿ, ವರ್ಷದಲ್ಲಿ ಒಂದೇ ಸಲ ಮಾಡಿ, ಎರಡು ಸಲ ಮಾಡಿ, ನಿಮ್ಮ ಆಯ್ಕೆಗೆ ಬಿಟ್ಟಿದ್ದು. ಬಟ್ ಇದು ಕೊಡುವಂತ ಎಫೆಕ್ಟ್ ಇದೆಯಲ್ಲ, ರಿಸಲ್ಟ್. ಹೌದು ಗುರುಗಳೇ, ಒಂದು ಶನಿವಾರ ಯಾವ್ದಾದ್ರು ಒಂದು ಶನಿವಾರ ಈ ಕನ್ನಡಿ ಮತ್ತು ಈ ಕಪ್ಪು ಡಬ್ಬಿಯನ್ನ ಹೂತು ಹಾಕುವಂತಹ ರೆಮಿಡಿ ಮಾಡಿದ್ವಿ, ಬಹಳ ನೆಮ್ಮದಿ ಅನ್ನಿಸ್ತಾ ಇದೆ ಮನೆಗೆ. ಮೊದ್ಲೆಲ್ಲ ಕೆಲಸ ಬಹಳ ಸ್ಲೋ ಸ್ಲೋ ಸ್ಲೋ, ವಿಳಂಬ ವಿಳಂಬ, ನಿಧಾನ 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 ಆಗ್ತಿತ್ತು. ಇದನ್ನ ಮಾಡಿದ ಮೇಲೆ ಕೆಲಸ ಎಲ್ಲ ಪಟ್ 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 ಸ್ಟಾರ್ಟ್ ಆಗಿದೆ ಗುರುಗಳೇ ಅಂತ ಕಮೆಂಟ್ ಮಾಡಲೇಬೇಕು. ಅಂತ ಚಮತ್ಕಾರಿ ವಿಭಿನ್ನ ರೆಮಿಡಿಯನ್ನ ತೋರಿಸಿದ್ದೀನಿ ನಿಮಗೆ. ಇದನ್ನ ಮಾಡಿ ನೋಡಿ, ನಿಮ್ಮ ಮನಸ್ಸಿಗೆ ನೆಮ್ಮದಿ ಸಿಗ್ಲಿ, ಮುಖದ ಮೇಲೆ ಸಂತೋಷ, ನೆಮ್ಮದಿಯ ನಗು ಮೂಡ್ಲಿ, ನಿಮ್ಮ ಜೀವನದಲ್ಲಿ ಕೆಲಸಗಳೆಲ್ಲ ಸ್ಪೀಡ್ ಸ್ಪೀಡ್ ಬೇಗ ವೇಗ ವೇಗವಾಗಿ ಆಗೋದಕ್ಕೆ ಶುರುವಾಗ್ಲಿ ಅಂತ ಕೇಳ್ತಾ ನಾನು ಇವತ್ತಿನ ಸಂಚಿಕೆಯನ್ನು ಮುಗಿಸ್ತಾ ಇದ್ದೀನಿ. ಯಾರೆಲ್ಲ ಲೇಟಾಗಿ ಜಾಯ್ನ್ ಆಗಿದ್ದೀರಿ, ಒಂದ್ಸಲ ಶ್ರೀಚಕ್ರ ಯಂತ್ರವನ್ನ ತೋರಿಸ್ಬಿಡ್ಲಾ ವೀಕ್ಷಕರೇ. ಇದನ್ನ ತರಿಸಿ ಮನೆಯಲ್ಲಿಟ್ಟು ಪೂಜೆ ಮಾಡಿ ಶ್ರೀಚಕ್ರ ಯಂತ್ರವನ್ನ. ನಿಮ್ಮ ಮನೆಗೆ ಸಾಕಷ್ಟು ಹಣ ಹರಿದು ಬರುತ್ತೆ, ಶ್ರೀಮಂತಿಕೆ ಹರಿದು ಬರುತ್ತೆ. ಕೈಯಲ್ಲಿ ಕಂತೆ ಕಂತೆ ಹಣ ಇಟ್ಕೊಂಡು ಜೀವನ ಮಾಡ್ತೀರಾ. ಹಣವನ್ನ ಎಳೆಯುವ ಏಕೈಕ ಮ್ಯಾಗ್ನೆಟ್ ಅಂತ ವಸ್ತು ಅಂತ ಇದ್ರೆ ಲಕ್ಷ್ಮೀ ಶ್ರೀಚಕ್ರ ಯಂತ್ರ. ಇದನ್ನ ಮನೆಗೆ ತರಿಸಿ ಪೂಜೆ ಮಾಡೋದಕ್ಕೆ ಶುರು ಮಾಡಿ, ಸಾಕಷ್ಟು ಹಣ ನಿಮ್ಮನ್ನ ಹುಡುಕಿ ಬರುತ್ತೆ. ಲಕ್ಷ್ಮೀ ಶ್ರೀಚಕ್ರ ಯಂತ್ರ ಜೀತ್ ಮೀಡಿಯಾದಲ್ಲಿ ಸಿಗ್ತಾ ಇದೆ. ಇದನ್ನ ಬುಕ್ ಮಾಡ್ಕೊಳ್ಳೋದಕ್ಕೆ ನಂಬರ್ ತೋರಿಸ್ತೀನಿ ನೋಡಿ, ನಂಬರ್ ತೋರಿಸಿದೀನಿ. ಇದಕ್ಕೆ ವಾಟ್ಸಪ್ ಮಾಡಿ, ಅಂದ್ರೆ ಮೆಸೇಜ್ ಮಾಡಿ. ಮೆಸೇಜಲ್ಲಿ ಬುಕಿಂಗ್ ತಗೋತಾರೆ, ಕರೆ ಮಾಡೋದು ಬೇಡ. ಈಗ ವಿರಳ ಸ್ಟಾಕ್ ಇದೆ, ಈಗಲೇ ಬುಕ್ ಮಾಡ್ಕೊಳ್ಳಿ. ಭಗವಂತ ನಿಮ್ಗೆ ಒಳ್ಳೇದು ಮಾಡಿ. ನಾಳೆ ಮತ್ತೆ ಏಳು ಮೂವತ್ತಕ್ಕೆ ನಿಮ್ಮ ನೆಚ್ಚಿನ ಸುಧೀಂದ್ರ ದೇಶಪಾಂಡೆ ಗುರೂಜಿ ವಿಭಿನ್ನವಾದಂಥ ರೆಮಿಡಿಯನ್ನ ತಗೊಂಡ್ಬರ್ತೀನಿ. ಜೀವನದಲ್ಲಿ ಬೆಟ್ಟದಂತ ಕಷ್ಟ ಬಂದ್ರು ಮಂಜಿನಂತೆ ಕರಗಿಸುವಂತ ರೆಮಿಡಿ ಹೇಳ್ಕೊಡ್ತೀನಿ, ಉಚಿತ ರೆಮಿಡಿ. ಈಗಲೇ ವಿಡಿಯೋನ ನಿಮ್ಮೊಟ್ಟಿಗೆ ಇಟ್ಕೊಳ್ಳಾರ್ದೆ ಎಲ್ಲರೊಂದಿಗೂ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಪ್ರಸಾರ ಮಾಡಿ. ಎಲ್ಲರಿಗೂ ಒಳ್ಳೇದಾಗ್ಲಿ ವೀಕ್ಷಕರೇ. ನಮಸ್ಕಾರ.